ಆರೋಗ್ಯವೇ ಭಾಗ್ಯ, ಇದೊಂದು ಜನಪ್ರಿಯ ನಾಣ್ಣುಡಿ. ಎಲ್ಲ ಭಾಗ್ಯಕ್ಕಿಂತ ಆರೋಗ್ಯ ಎಂಬುದೇ ಮಹಾಭಾಗ್ಯ ಎಂದು ಗೊತ್ತಾಗುವುದೇ ಆರೋಗ್ಯ ಹದಗೆಟ್ಟಾಗ. ಇತ್ತೀಚಿನ ನಮ್ಮ ಜೀವನ ಶೈಲಿ, ಒತ್ತಡ ತುಂಬಿದ ಬದುಕು ನಮ್ಮ ಆಯುಷ್ಯದ ಘಳಿಗೆಗಳು ಕ್ಷೀಣಿಸುವ ಹಾಗೆ ಮಾಡಿದೆ. ಶತಾಯುಷಿಗಳನ್ನು ಕಂಡ ನಾಡು ನಮ್ಮದು. ಆದರೆ ಈಗ 50 ವರ್ಷ ಆಯಸ್ಸು ಪೂರೈಸುವುದೇ ದೊಡ್ಡ ಸಾಧನೆಯಾಗಿದೆ. ಜೀವನದ ಈ ಅನಿಶ್ಚಿತತೆಯ ನಡುವೆಯೂ ಬದುಕುವ ಹಂಬಲ, ಜೀವದಾನದ ಸಾಧ್ಯತೆಗಳನ್ನು ನಿಜ ಮಾಡಿರುವುದು ಅಂಗಾಂಗ ದಾನ. ಮಿದುಳು ನಿಷ್ಕ್ರಿಯಗೊಂಡ ವ್ಯಕ್ತಿಯ ಒಟ್ಟು 8 ಅಂಗಾಂಗಗಳು ಹಾಗೂ 50 ಅಂಗಾಂಶಗಳು ಹತ್ತಾರು ಜನರ ಜೀವನದಲ್ಲಿ ಬೆಳಕಾಗಬಹುದು. ಅಂಗಾಂಗ ದಾನ ನೋವಿನಲ್ಲೂ ಇತರ ಬಾಳಿಗೆ ಬೆಳಕಾಗಬಲ್ಲ, ಮರಣದ ನಂತರವೂ ಮತ್ತೊಮ್ಮೆ ಬದುಕಬಹುದಾದ ಒಂದು ಮಹೋನ್ನತ ಸಂಕಲ್ಪ.
ಅಂಗಾಂಗ ದಾನ ಮತ್ತೊಮ್ಮೆ ಹುಟ್ಟಿ ಬರಲು ವಿಜ್ಞಾನ ಕೊಟ್ಟ ಅವಕಾಶ.
ಅನೇಕ ಬಾರಿ ನಮ್ಮ ಅಜ್ಞಾನದಿಂದ ಅಂಗಾಂಗಗಳನ್ನು ಹೂಳುತ್ತೇವೆ, ಇಲ್ಲ ಸುಡುತ್ತೇವೆ. ಅಂಥ ಅಂಗಾಂಗಗಳನ್ನು ದಾನ ಮಾಡುವುದರಿಂದ ಮತ್ತೊಬ್ಬರ ಜೀವನಕ್ಕೆ ನಾವು ಬೆಳಕಾಗಬಹುದು. ಅನೇಕ ಬಾರಿ ನಾವು ಬದುಕಿದ್ದಾಗಲೇ ಅಂಗಾಂಗಕ್ಕೆ ನಾವು ದಾನ ಮಾಡಲು ಪ್ರತಿಜ್ಞೆ ಮಾಡುವುದರ ಮೂಲಕ ಅನೇಕ ಜನರಿಗೆ ನಾವು ಅಂಗಾಂಗ ದಾನಕ್ಕೆ ಪ್ರತಿಜ್ಞೆ ಮಾಡುವುದರ ಮೆಸೇಜನ್ನು ಕೂಡ ನೀಡಬಹುದಾಗಿದೆ. ಅಂಗಾಂಗ ದಾನವು ಎಲ್ಲ ದಾನಗಳಿಗಿಂತ ಶ್ರೇಷ್ಠ. ನಮ್ಮ ಕಣ್ಣುಗಳು, ನಮ್ಮ ಹೃದಯ, ನಮ್ಮ ಲಿವರ್, ನಮ್ಮ ಕಿಡ್ನಿ ಮತ್ತೊಬ್ಬರ ಶರೀರದಲ್ಲಿ ಕಾರ್ಯನಿರ್ವಹಿಸಿ ಅವರ ಕಾಯಿಲೆಯನ್ನು ಮುಕ್ತಗೊಳಿಸುತ್ತದೆ ಎಂದರೆ ಅದಕ್ಕಿಂತ ಸಂತೋಷಕರ ಸಂಗತಿ ಮತ್ತೊಂದಿಲ್ಲ. ಬನ್ನಿ, ಅಂಗಾಂಗ ದಾನ ಮಾಡಿ ಮತ್ತೊಬ್ಬರ ಜೀವನಕ್ಕೆ ಬೆಳಕಾಗೋಣ.
ಅಂಗಾಂಗ ದಾನ ನಿಸ್ವಾರ್ಥ ಜೀವದ ಕೊಡುಗೆ.
ಭಾರತದಲ್ಲಿ ಆಕಸ್ಮಿಕವಾಗಿ ಅಸುನೀಗುತ್ತಿರುವವರ ಸಂಖ್ಯೆ ಲಕ್ಷಾಂತರ. ಆದರೆ ಕರ್ನಾಟಕವೊಂದರಲ್ಲೇ ಅಂಗಾಂಗ ಕಸಿಗಾಗಿ ಸುಮಾರು 8,000ಕ್ಕೂ ಅಧಿಕ ಮಂದಿ ಕಾಯುತ್ತಿದ್ದಾರೆ.
ಅಂಗಾಂಗ ದಾನ ಕುಟುಂಬವೊಂದರ ಬೆಳಕು.
ಪಂಚಭೂತಗಳಿಂದ ಆದಂಥ ಈ ಶರೀರ ಮತ್ತೆ ಪಂಚಭೂತಕ್ಕೆ ಸೇರಬೇಕು ಅಂತಂದರೆ ನಾವೆಲ್ಲರೂ ಈ ಹುಟ್ಟು ಸಾವಿನ ಮಧ್ಯಕ್ಕೆ ಸುಳಿತಾ ಇರ್ತೀವಿ. ಆದರೆ ನಮ್ಮ ಬದುಕು ಸಾರ್ಥಕ ಆಗಬೇಕು ಅಂತಂದರೆ, ಸತ್ತ ಮೇಲೂ ನಮ್ಮ ಹೆಸರು ಉಳಿಬೇಕು ಅಂತಂದರೆ, ಬದುಕಿನಲ್ಲಿ ಏನು ಕಾರ್ಯಕ್ರಮ ಮಾಡಿದೀವೋ ಅದಕ್ಕಿಂತ ಮುಖ್ಯವಾಗಿ ಸತ್ತ ಮೇಲೆ ನಾವು ಅತ್ಯಂತ ಉತ್ಕೃಷ್ಟವಾದಂಥ ದಾನವಾದಂಥ ದಾನವನ್ನು ಮಾಡಬೇಕು. ಒಂದು ಕಣ್ಣಿನ ದಾನ ಮಾಡೋದು ಎಲ್ರಿಗೂ ಪರಿಚಯ ಇದೆ. ಅದು ರಾಜ್ಕುಮಾರ್ ಅವರು ಕಣ್ಣು ದಾನ ಮಾಡಿದ ಮೇಲೆ ಎಲ್ಲರೂ ಕಣ್ಣು ದಾನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಮುಖ್ಯವಾಗಿ ಇತ್ತೀಚಿನ ದಿನದಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ನು ಹೆಚ್ಚಾಗಿದೆ. ಆ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಜೊತೆಗೆ ನಾವು ಈಗ ಚರ್ಮ ದಾನ ಮಾಡ್ತಾ ಇದ್ದೀವಿ. ಈ ಕಾಯಿಲೆ ಬಂದವ್ರಿಗೆ ಒಂದು ಆರ್ಗನ್ ಕೊಡೋದು ಅದು ಒಂದು ರೀತಿ. ಆದರೆ ಅಕಾಲಿಕವಾಗಿ ಬೆಂಕಿ ಹತ್ತಿ ಶರೀರ ಸುಟ್ಟು ಹೋದಾಗ ಆ ಚರ್ಮವನ್ನು ಕವರ್ ಮಾಡಿ ಆ ಗಾಯವನ್ನು ಬೇಗನೆ ಮಾಯೋ ಹಾಗೆ ಮಾಡೋದು ಚರ್ಮದಾನ. ಇದು ಸತ್ತ ಮೇಲೆ ಎಲ್ಲರೂ ಕೂಡ ತಮ್ಮ ಚರ್ಮವನ್ನು ಕೊಡ್ಬೋದು. ಇದು ಇನ್ನೊಂದು ಪ್ರಾಣಕ್ಕೆ ಉಳಿಸುವಂಥ ಕೆಲಸವನ್ನು ಮಾಡುತ್ತೆ. ಅದು ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ನಲ್ಲಿ ಈ ಸ್ಕಿನ್ ಬ್ಯಾಂಕು ಇದೆ. ಇದಕ್ಕಿಂತ ಮುಖ್ಯವಾಗಿ ಸಾಯೋ ಮೊದಲೇ ಕೊಡುವಂಥದ್ದು ಅಂತಂದರೆ ಒಂದು ಹೃದಯದ ಟ್ರಾನ್ಸ್ಪ್ಲಾಂಟು, ಎರಡನೇದು ಲಿವರ್ ಟ್ರಾನ್ಸ್ಪ್ಲಾಂಟು. ಹೃದಯದ್ದು ಅಂತಂದರೆ ಬ್ರೈನ್ ಡೆಡ್ ಆದವರಿಂದ ತಗೊಳ್ಳೋಂಥ ಹೃದಯವನ್ನು ಇನ್ನೊಬ್ಬರಿಗೆ ಕೊಟ್ಟು ಅವ್ರಿಗೆ ಜೀವದಾನ ಮಾಡುವಂಥದ್ದಿದೆಯಲ್ಲ, ಅದು ಅತ್ಯಂತ ಅದ್ಭುತವಾದಂಥದ್ದು. ಇದರ ಜೊತೆಗೆ ಇತ್ತೀಚಿನ ದಿನದಲ್ಲಿ ಕುಡುಕರಿಂದ ಆಗುವಂಥ ಲಿವರ್ ಫೇಲ್ಯೂರ್ಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋದಿದೆ. ಇದು ಸಂಬಂಧಿಕರು ತಮ್ಮ ಲಿವರ್ದು ಒಂದು ಭಾಗ, ಲಿವರ್ನಲ್ಲಿ ಎರಡು ಭಾಗ ಇರುತ್ತೆ, ಲೆಫ್ಟ್ ಪಾರ್ಟು ಇಲ್ಲ ರೈಟ್ ಪಾರ್ಟು. ಅದರಲ್ಲಿನ ಭಾಗವನ್ನು ತಗೊಂಡು ಕಸಿ ಕಟ್ಟಿ ಇನ್ನೊಬ್ಬರಿಗೆ ಕೊಡೋದು. ನಾವು ಹೇಗೆ ಒಂದು ಗಿಡವನ್ನು ಕಸಿ ತೆಗೆದು ಇನ್ನೊಂದಕ್ಕೆ ಸೇರಿಸ್ತೀವೋ ಹಾಗೆ ಒಬ್ಬ ವ್ಯಕ್ತಿಯ ಲಿವರನ್ನು ತಗೊಂಡು ಇನ್ನೊಬ್ಬ ವ್ಯಕ್ತಿಗೆ ಕೊಟ್ಟಾಗ ಅಲ್ಲಿ ಆ ಲಿವರ್ ಬೆಳೆಯುತ್ತೆ, ಇಲ್ಲಿ ಕೊಟ್ಟವ್ರಿಗೂ ಕೂಡ ಆ ಲಿವರು ಉತ್ಪತ್ತಿಯಾಗುತ್ತೆ. ಇದರಿಂದ ಲಿಟ್ರಲಿ ಅವರ ಜೀವ ಉಳಿಯುತ್ತೆ. ಇದರ ಜೊತೆಗೆ ಇತ್ತೀಚಿನ ದಿನದಲ್ಲಿ ಸತ್ತ ಮೇಲೆ ನಾವು ವ್ಯಾಲ್ವ್ ಹಾರ್ವೆಸ್ಟಿಂಗ್ ಅಂತಂತೀವಿ. ಅಂದರೆ ಹೃದಯದ ಒಳಗಡೆಗಿರೋ ಕವಾಟಗಳನ್ನು ಅದನ್ನ ಹಾರ್ವೆಸ್ಟ್ ಮಾಡಿ ಅದನ್ನ ಪ್ರಿಸರ್ವ್ ಮಾಡಿ ಮತ್ತೆ ಇನ್ನೊಬ್ಬರಿಗೆ ಕವಾಟಕ್ಕೆ ದಾನ ಮಾಡುವಂಥದ್ದೆಲ್ಲ ಇದು ಅದ್ಭುತ. ಹಾಗಾಗಿ ಇವತ್ತಿಗೆ ನೆನಪಿಟ್ಕೊಳ್ಳಿ, ನಾವು ಸತ್ತ ಮೇಲೂ ಬದುಕಬೇಕು, ಇನ್ನೊಬ್ಬರಿಗೆ ಪರೋಪಕಾರಿಯಾಗಿರಬೇಕು ಅಂತಂದರೆ ಚರ್ಮದಾನ, ಕಣ್ಣುದಾನ, ನೇತ್ರದಾನದ ಜೊತೆಗೆ ನಮ್ಮ ಲಿವರು, ಹಾರ್ಟು, ವ್ಯಾಲ್ವು, ಸ್ಕಿನ್ನು ಎಲ್ಲವನ್ನ ದಾನ ಮಾಡಿ ಸಾರ್ಥಕ ಬದುಕನ್ನು ನಡೆಸ್ಬೋದು.
ಅಂಗಾಂಗ ದಾನ ಮನುಕುಲಕ್ಕಾಗಿ ಮಿಡಿಯುವ ಸಂಕಲ್ಪ.
ಕುಟುಂಬದ ಆಸರೆಯಾಗಿರುವ ಅಪ್ಪ ಅಮ್ಮ, ಭವಿಷ್ಯದ ಬೆಳಕಾಗಿರುವ ಮಕ್ಕಳು, ಬದುಕಬೇಕೆಂಬ ಬಯಕೆಯಿಂದ ಆಸೆಯ ಕಂಗಳಲ್ಲೇ ಕಾಯುತ್ತಿರುವ ವಯೋವೃದ್ಧರು, ಅಂಗಾಂಗಗಳ ತುರ್ತು ಅಗತ್ಯ ಇರುವವರು ಇಂದು ಆಸ್ಪತ್ರೆಯ ಮುಂದೆ ಸಾಲುಗಟ್ಟಿ ಕಾಯುವುದು ಸಾಮಾನ್ಯ ದೃಶ್ಯ.
ಅಂಗಾಂಗ ದಾನ ಕೊನೆಯಿಲ್ಲದ ಬದುಕಿನ ಪಯಣ.
2019ನಲ್ಲಿ ನನಗೆ ಸಿರೋಸಿಸ್ ಆಫ್ ಲಿವರ್, ಅದು ಏನು ಆಟೋ ಇಮ್ಯೂನ್ ಡಿಸೀಸ್ ಅಂತ ಡಯಾಗ್ನೋಸ್ ಆಯಿತು. ನಾನು ಬಹಳಷ್ಟು ಕಡೆ ತೋರಿಸಿದೆ. ಎಲ್ಲರ ಒಪಿನಿಯನ್ ಪ್ರಕಾರ ನನಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಒಂದೇ ಒಂದು ಉಪಾಯ ಅಂತ ಹೇಳಿದರು. ಆವಾಗ ದಿಕ್ಕೇ ತೋಚಲಿಲ್ಲ. ಯಾಕಂದರೆ ಅದು ಆಪ್ರೇಷನ್ನು ಬಹಳ ಕಷ್ಟಕರ, ಕಾಂಪ್ಲಿಕೇಶನ್ನು, ಆಮೇಲೆ ಗ್ಯಾರಂಟಿನೂ ಇಲ್ಲ. ಇದಕ್ಕೂ ಜಾಸ್ತಿ ಅಂದರೆ ಆರ್ಗನ್ ಸಿಗೋದೇ ತುಂಬ ಕಷ್ಟ. ನಾವು ಎಲ್ಲರೂ ಹೇಗೆ ಇದನ್ನು ಪಾರು ಮಾಡೋದು, ದೇವ್ರು ಕೊಟ್ಟಿದ್ದಾನೆ, ಏನೋ ಒಂದು ದಾರಿ ತೋರಿಸ್ತಾನೆ ಅಂತ ಅಂದ್ಕೊಂಡಿದ್ದಾಗ ನಮಗೆ ಒಂದು ಜೀವನ ಸಾರ್ಥಕತೆ ಅನ್ನೋ ಒಂದು ಆರ್ಗನೈಸೇಷನ್, ಗೌರ್ಮೆಂಟ್ ಆರ್ಗನೈಸೇಷನ್ ಬಗ್ಗೆ ತಿಳಿಯಿತು. ನಮ್ಮ ಹಾಸ್ಪಿಟಲ್ನವರು ಎಲ್ಲ ಥರದ ಡಾಕ್ಯುಮೆಂಟೇಷನ್ ಎಲ್ಲ ಮಾಡಿ ನನ್ನ ಹೆಸರನ್ನು ರಿಜಿಸ್ಟ್ರ್ ಮಾಡಿದ್ರು. ಒಂದೊಂದು ದಿನ ಒಂದೊಂದು ಕ್ಷಣ ನನ್ನ ಆರ್ಗನ್ಗಾಗಿ ಕಾದೆ. ನನಗಾದ ನೋವು, ಸಂಕಟ, ನನಗೆ ತಿನ್ನೋಕ್ಕಾಗಲ್ಲ, ನನಗೆ ಮೈಯಲ್ಲೆಲ್ಲ ನೀರು ತುಂಬ್ಕೊಂಡ್ಬಿಡ್ತು, ಕಣ್ಣು ಎಲ್ಲ ನೀರು ತುಂಬ್ಕೊಳ್ತಾ ಇದೆ, ನನಗೆ ಹೆಜ್ಜೆ ಇಡೋಕ್ಕಾಗಲ್ಲ, ಅಷ್ಟು ನಾನು ತೊಂದರೆ ಪಡ್ತಾ ಇದ್ದೆ. ಆವಾಗ ಒಂದು ಯಾವುದೋ ಪುಣ್ಯಾತ್ಕಿತಿ ಹುಡುಗಿ, 25 ವರ್ಷದ ಹುಡುಗಿ ಅವಳಿಗೆ ನಾನು ಎಷ್ಟು ಆಶೀರ್ವಾದ ಮಾಡಿದ್ರು, ಆ ಫ್ಯಾಮ್ಲಿಯವ್ರಿಗೆ ನಾನು ಎಷ್ಟು ಅವ್ರ ಬಗ್ಗೆ ಹೇಳಿದ್ರು ಕಮ್ಮಿ. ಅವರು ಮುಂದೆ ಬಂದು ಆ ಮಗುದ್ದು ಎಲ್ಲ ಆರ್ಗನ್ಸು ಡೊನೇಟ್ ಮಾಡಿದ್ರು. ನನಗೆ ಲಿವರ್ ಕೊಟ್ಟಳು, ಕಿಡ್ನಿ ಕೊಟ್ಟಳು, ಕಣ್ಣು ದಾನ ಮಾಡಿದ್ಲು, ಹಾರ್ಟ್ ವಾಲ್ವ್ಸ್ ಡೊನೇಟ್ ಮಾಡಿದ್ಲು, ಸ್ಕಿನ್ನೂ ಡೊನೇಟ್ ಮಾಡಿದ್ಲು. ಅವಳು ಡೊನೇಟ್ ಮಾಡೋ ಆಸೆ ಇಟ್ಕೊಂಡಿದ್ಲಂತೆ, ಆದರೆ ಅವರ ಕುಟುಂಬದವರು ಅದನ್ನು ನೆರವೇರಿಸಿ ಕೊಟ್ಟರು. ಅವ್ರಿಗೆ ಒಂದು ದೊಡ್ಡ ನಮಸ್ಕಾರ. ನಮ್ಮ ಇಡೀ ಕುಟುಂಬ, ನಾನು ಒಬ್ಳಿಗೇ ಒಂದು ಜೀವನ ಕೊಡಲಿಲ್ಲ ಅಂದ್ರೆ ಇಡೀ ಕುಟುಂಬಕ್ಕೆ ಜೀವನ ಕೊಟ್ಟರು. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ಕೋತೇನೆ ಈ ಪ್ಲ್ಯಾಟ್ಫಾರ್ಮಿಂದ, ಎಲ್ಲರೂ ಕಣ್ಣು ದಾನ ಮಾಡೋದು ಎಷ್ಟು ಈಸಿ ಆಗಿದೆಯೋ ಅದೇ ಥರ ದಯವಿಟ್ಟು ನಿಮ್ಮ ಅಂಗಾಂಗಗಳನ್ನು ದಾನ ಮಾಡಿ, ಅಂಗಾಂಗಗಳನ್ನು ಪ್ಲೆಡ್ಜ್ ಮಾಡಿ ಮತ್ತು ಹತ್ತಾರು ಜೀವಕ್ಕೆ ಜೀವ ಕೊಡಿ. ಮತ್ತೆ ಅವ್ರ ಕುಟುಂಬದವರು ನಿಮ್ಮನ್ನು ನೆನೆಸ್ತಾರೆ, ಹರಿಸ್ತಾರೆ.
ಅಂಗಾಂಗ ದಾನ ಸಾವಿನಲ್ಲೂ ಸಾರ್ಥಕತೆ ಮೂಡಿಸುವ ಮಹಾಕಾರ್ಯ.
ಅಂಗಾಂಗಗಳ ತುರ್ತು ಅಗತ್ಯ ಇರುವವರು ಇಂದು ಆಸ್ಪತ್ರೆಯ ಮುಂದೆ ಸಾಲುಗಟ್ಟಿ ಕಾಯುವುದು ಸಾಮಾನ್ಯ ದೃಶ್ಯ. ಅಂಗಾಂಗಗಳ ಬೇಡಿಕೆ ಮತ್ತು ಪೂರೈಕೆಯ ಅಂತರವನ್ನು ಕಡಿಮೆ ಮಾಡಲು ಪ್ರತಿ ವರ್ಷ ಆಗಸ್ಟ್ 13ರಂದು ವಿಶ್ವ ಅಂಗಾಂಗ ದಿನವಾಗಿ ಆಚರಿಸಲಾಗುತ್ತಿದೆ. ಅಂಗಾಂಗ ದಾನದ ಕುರಿತು ತಪ್ಪು ಕಲ್ಪನೆ, ಜಾಗೃತಿ ಹಾಗೂ ಪ್ರೇರಣೆ ನೀಡುವುದು ಇದರ ಮೂಲ ಉದ್ದೇಶ.
ಅಳಿದ ಮೇಲೂ ಉಳಿಯಬೇಕೇ? ಅಂಗಾಂಗ ದಾನ ಮಾಡಿ.
ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್, ಅಂಗಾಂಗ ಕಸಿ ಇವತ್ತಿನ ಒಂದು ಮುಖ್ಯವಾದ ಒಂದು ವಿಚಾರ. ಅದರಲ್ಲಿ ನಾನು ಹೃದಯ ರೋಗ ತಜ್ಞ ಆದ್ದರಿಂದ ನಾನು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳ್ತೇನೆ. ಇದು ತುಂಬ ಮುಖ್ಯವಾದದ್ದು. ಸಾಕಷ್ಟು ಜೀವಗಳನ್ನ ಉಳಿಸ್ಬೋದು. ಇದು ಸರಿಯಾದ ಸಮಯದಲ್ಲಿ ಯಾರಿಗೆ ಅವಶ್ಯಕತೆ ಇದೆಯೋ ಹೃದಯ ಒಂದು ಕಸಿ, ಅದು ಅವರು ಅದನ್ನು ರಿಜಿಸ್ಟರ್ ಮಾಡಿ ಜಾಸ್ತಿ ಜಾಸ್ತಿ ಹೆಚ್ಚು ಹೆಚ್ಚು ಜನರು ಇದ್ರ ಬಗ್ಗೆ ಒಂದು ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಜನರು ಇದ್ರ ಬಗ್ಗೆ ತುಂಬ ಅವೇರ್ನೆಸ್ ಕೂಡ ಈಗ ಬೇಕಾಗಿದೆ. ಸಾಕಷ್ಟು ಜೀವಗಳನ್ನ ಉಳಿಸ್ಬೋದು. ಇದು ಹೆಚ್ಚು ಬೇರೆ ಅಂಗಾಂಗಗಳಿಗಿಂತ ಕಡಿಮೆ ವೆಚ್ಚದಲ್ಲಿ ಕೂಡ ಹೃದಯ ಕಸಿ ಮಾಡಬಹುದು. ಸುಮಾರು ಆಸ್ಪತ್ರೆಗಳು ಇದ್ರ ಬಗ್ಗೆ ಮಾಡ್ತಾ ಇದ್ದಾರೆ. ಜನರು ಇದ್ರ ಬಗ್ಗೆ ಒಂದು ಮಾಹಿತಿನ ಎಲ್ರಿಗೂ ತಲುಪಿಸೋದಕ್ಕೆ ಪ್ರಯತ್ನ ಪಡಬೇಕು. ಅದು ಅಷ್ಟು ಕ್ಲಿಷ್ಟವಾದ ಆಪರೇಷನ್ನು ಅದು ಅಲ್ಲ. ಅದು ಫಾರ್ ಎಕ್ಸಾಂಪಲ್ ಹೃದಯ ಕಸಿ ಸಕ್ಸಸ್ ರೇಟನ್ನು ತುಂಬ ಚೆನ್ನಾಗಿದೆ ಇವಾಗ. Almost more than 95% success rate ಇದೆ. ಒಂದು ಸಲ ಇದು ಸಕ್ಸಸ್ ಆಗಿ ಕೆಲವು ಮೆಡಿಸಿನ್ ತೊಗೋಬೇಕು, ಅದಾದ ಮೇಲೂ ಕೂಡ ಇವರು ಸಾಮಾನ್ಯವಾಗಿ ಒಳ್ಳೆಯ ಜೀವನನ ನಡೆಸ್ಬೋದು. ಆದ್ದರಿಂದ ಹೆಚ್ಚು ಹೆಚ್ಚು ಹೃದಯ ಕಸಿ ಬಗ್ಗೆ ನಾವು ಒತ್ತು ಕೊಡೋಣ, ಒಂದು ಪ್ರಯತ್ನ ಪಡೋಣ.
ಸಾವು ಅನಿವಾರ್ಯ. ಸತ್ತಾಗ ಏನೂ ತೆಗೆದುಕೊಂಡು ಹೋಗುವುದಿಲ್ಲ. ನಿಮ್ಮ ಅಂಗಾಂಗಗಳನ್ನು ಉಡುಗೊರೆಯಾಗಿ ಕೊಡಿ.
ಈ ಸುದೀರ್ಘ ಜೀವನ ಪಯಣದಲ್ಲಿ ಸುಖವಾಗಿ ಬದುಕಬೇಕು ಅನ್ನೋ ಮನುಷ್ಯನ ಆಸೆಗೆ ಅನಾರೋಗ್ಯದ ತೊಡಕುಗಳು ಹಾದಿಯ ಮುಳ್ಳೇ ಸರಿ. ಭಾರತ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಷ್ಟ್ರ. ಆದರೆ ಅಂಗಾಂಗ ದಾನದ ಬಗ್ಗೆ ಹೆಚ್ಚು ಜಾಗೃತಿ ಬೇಕಾಗಿದೆ.
ಅಂಗಾಂಗ ದಾನ ನಿಮ್ಮಿಂದ ನಿಮ್ಮ ಕುಟುಂಬಕ್ಕೆ ಸಿಗುವ ಅನಂತ ಆಶೀರ್ವಾದ.
SOTTO, State Organ and Tissue Transplantation Organisation Karnataka, ಜೀವ ಸಾರ್ಥಕತೆ ಎಂಬ ಹೆಸರಿನಿಂದ ಈ ನಿಟ್ಟಿನಲ್ಲಿ ನಿರಂತರ ಶ್ರಮ ವಹಿಸುತ್ತಿದೆ. ಇದರ ಫಲವಾಗಿ ಕರ್ನಾಟಕ ಈ ಬಾರಿ ಅಂಗಾಂಗ ದಾನ ಮಾಡಿದ ರಾಜ್ಯಗಳಲ್ಲಿ ರಾಷ್ಟ್ರದಲ್ಲೇ ಎರಡನೇ ಸ್ಥಾನದಲ್ಲಿದೆ.
ಅನಿಶ್ಚಿತ ಬದುಕನ್ನು ನಿಶ್ಚಿತಗೊಳಿಸಿ, ಅಂಗಾಂಗ ದಾನ ಮಾಡಿ ಜೀವ ಉಳಿಸಿ.
ಎರಡು ಥರ ಆರ್ಗನ್ ಡೊನೇಷನ್ ಮಾಡ್ಬೋದು. ಒಂದು ಫ್ಯಾಮಿಲಿಯವ್ರಿಗೆ, ವಿತಿನ್ ಫ್ಯಾಮಿಲಿಯವ್ರಿಗೆ ಒಂದು ಆರ್ಗನ್ ಡೊನೇಷನ್, ಲೈವ್ ಡೊನೇಷನ್ ಅಂತ ಹೇಳ್ತೀವಿ. ಅದು ಪಾರ್ಟ್ ಆಫ್ ಲಿವರು ಕೊಡ್ಬೋದು ಫ್ಯಾಮಿಲಿ, ವಿತಿನ್ ಫ್ಯಾಮಿಲಿಯವ್ರಿಗೆ. ಮತ್ತು ಕಿಡ್ನಿ ಕೂಡ ಕೊಡ್ಬೋದು, ತಂದೆ ಮಗಳಿಗೆ, ಹಸ್ಬೆಂಡು ವೈಫ್ಗೆ, ಅಣ್ಣ ತಮ್ಮಂದ್ರಿಗೆ ಆ ಥರ ಕೊಡ್ಬೋದು. ಮತ್ತು ಡಿಸೀಸ್ ಡೋನರ್ ಅಂತ ಬರುತ್ತೆ, ಕೆಡವರ್ ಡಿಸೀಸ್ ಡೋನರ್ ಅಂತ. ಈಗ ಮೆದುಳು ನಿಷ್ಕ್ರಿಯ ಸಾವು ಆದವರಿಗೆ ಡಿಸೀಸ್ ಡೋನರ್ ಅಂತ ಕರಿತೇವೆ. ಅವರಿಂದ ಒಬ್ಬರು ಅಂಗಾಂಗ ದಾನ ಮಾಡೋದ್ರಿಂದ 8 ಜೀವಗಳಿಗೆ ಅವ್ರಿಗೆ ಮರುಜೀವ ಕೊಡೋಕ್ಕೆ ಚಾನ್ಸ್ ಇರುತ್ತೆ. ಕಿಡ್ನಿಗೆ ಆಲ್ಮೋಸ್ಟ್ 5,000 ಜನ, 5,000 ರಿಂದ 7,000 ಜನ ವೇಟಿಂಗ್ ಇದ್ದಾರೆ. ಲಿವರ್ಗೆ 2,000 ಜನ ವೇಟಿಂಗ್ ಇದ್ದಾರೆ. ಹಾರ್ಟ್ಗೆ 150ರಿಂದ 200 ಜನ ವೇಟಿಂಗ್ ಇದ್ದಾರೆ. ಲಂಗ್ಸ್ಗೆ ಒಂದು 50 ಜನ ವೇಟಿಂಗ್ ಇದ್ದಾರೆ. ಈ ಥರ ನಮ್ಮಲ್ಲಿ ವೇಟಿಂಗ್ ಲಿಸ್ಟ್ ಇರುತ್ತೆ. ಮತ್ತು ನಾವು ಆರ್ಗನ್ ಅಲೊಕೇಶನ್ ಹೇಗೆ ಮಾಡ್ತೀವಿ ಪೇಷಂಟ್ಗಳಿಗೆ ಅಂದರೆ, ಆ್ಯಸ್ ಪರ್ ಪ್ರಿಯಾರಿಟಿ, ಸೀನಿಯಾರಿಟಿ ಮೇಲೆ ನಾವು ಆರ್ಗನ್ ಅಲೊಕೇಶನ್ ಮಾಡ್ತೇವೆ. ಈಗ ಕೆಲವು ಸಲ ಎಮರ್ಜೆನ್ಸಿ ಇರ್ತಾರೆ ಪೇಷಂಟು, ಅವರು ವೆಂಟಿಲೇಷನಲ್ಲಿ ಇರ್ತಾರೆ, ಹಾರ್ಟ್ ಅಥವಾ ಲಂಗ್ಸ್ಗೆ. ಅವ್ರಿಗೆ ಎಮರ್ಜೆನ್ಸಿ ಕ್ರೈಟೀರಿಯಾಗೆ ಡಾಕ್ಟರ್ಸ್ಗೆ ಹೇಳಿ ಅವ್ರಿಗೆ ಒಂದು ಎಮರ್ಜೆನ್ಸಿ ಲಿಸ್ಟಿಂಗನ್ನು ಕ್ರೈಟೀರಿಯಾಗೆ ಮ್ಯಾಚ್ ಆಗುತ್ತಾ ಇಲ್ಲ ಅಂತ ಹೇಳಿ ಡಾಕ್ಟರ್ಸ್ ಅಪ್ರೂವಲ್ ಕೊಡ್ತಾರೆ. ಒಂದು ನಮ್ಮಲ್ಲಿ ಟೀಮ್ ಇದೆ, ಕಿಡ್ನಿ ಎಲ್ಲ ಆರ್ಗನ್ ಅಡ್ವೈಸರಿ ಟೀಮ್ ಇದೆ, ಕಿಡ್ನಿಗೆ, ಲಿವರ್ಗೆ, ಹಾರ್ಟ್ಗೆ, ಲಂಗ್ಸ್ಗೆ. ಅವರು ಹೇಗೆ ಹೇಳ್ತಾರೆ ಅದ್ರ ಮೇಲೆ ಎಮರ್ಜೆನ್ಸಿ ಲಿಸ್ಟಿಂಗ್ನ ಪ್ರಿಯಾರಿಟಿ ಕೂಡ ಹಾಕ್ತೇವೆ.
ನಿಮ್ಮ ಬದುಕಿನ ಪಯಣ ಅಂತ್ಯಗೊಂಡಾಗ ಮತ್ತೊಬ್ಬರ ಪ್ರಯಾಣಕ್ಕೆ ಅನುವು ಮಾಡಿಕೊಡುವುದೇ ಅಂಗಾಂಗ ದಾನ.
ಜೀವಕ್ಕೆ ಜೀವ ನೆರವಾಗುವುದರೊಂದಿಗೆ ಅಂಗಾಂಗಗಳ ಕೊರತೆಯನ್ನು ನೀಗಿಸಿ ಜೀವ ಸಾರ್ಥಕತೆ ಪಡೆದುಕೊಳ್ಳಬಹುದು. ಕರುನಾಡ ಜನರು ಕರುಣಾಳುಗಳು. ಮತ್ತೊಬ್ಬರ ನೋವಿಗೆ ಸ್ಪಂದಿಸುವುದರೊಂದಿಗೆ ಅಂಗಾಂಗ ದಾನದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿ ನಿಲ್ಲಲಿ. ಅಂಗಾಂಗಗಳ ಕೊರತೆಯಿಂದ ಯಾರೊಬ್ಬರ ಬದುಕು ಬಲಿಯಾಗದಿರಲಿ. ಮಣ್ಣಲ್ಲಿ ಮಣ್ಣಾಗಿ ಅಥವಾ ಬೆಂಕಿಯಲ್ಲಿ ಸುಟ್ಟು ಕರಕಲಾಗುವ ಅಂಗಾಂಗಗಳನ್ನು ದಾನ ಮಾಡುವುದರ ಮೂಲಕ ಮತ್ತೊಬ್ಬರ ಬಾಳಿಗೆ ಬೆಳಕಾಗಬಹುದು. ಸರಿಯಾದ ಸಮಯಕ್ಕೆ ಅಂಗಾಂಗವನ್ನ ಪಡೆದು ಬದುಕಿನ ಬಗ್ಗೆ ಭರವಸೆ, ಆಶಾವಾದವನ್ನ ಹಂಚುವ ಚಂದದ ಚೇತನ.
2002ರಲ್ಲಿ ನೆಫ್ರಾಟಿಕ್ ಸಿಂಡ್ರೋಮ್ ಅಂತ ಕಾಯಿಲೆ ಇದೆ ಅಂತ ಕಂಡುಹಿಡಿದ್ರು. ಆಗ ನಾನು ಡೆಲ್ಲಿಯಲ್ಲಿದ್ದೆ. ಆಗ ನನ್ನ ವಯಸ್ಸು 23 ವರ್ಷ ಆಗಿತ್ತು. ಆಗ ಡಾಕ್ಟರ್ಗಳು ನನಗೆ ಈ ಕಾಯಿಲೆ ಮುಂದೆ ಡಯಾಲಿಸಿಸ್ಗೆ ಹೋಗ್ಬೋದು ಅಂತ ಹೇಳಿದರು, ಎಚ್ಚರಿಕೆ ವಹಿಸಿದ್ರು. ಆದರೆ 2015ರಲ್ಲಿ ಕಿಡ್ನಿ ಫೇಲಿಯರ್ ಆಗೋಯ್ತು. ಹಾಗಾಗಿ ನಾನು ತಪ್ಪದೇ ವಾರಕ್ಕೆ 3 ಸಲ ಡಯಾಲಿಸಿಸ್ ಮಾಡ್ಕೋತಾ ಇದ್ದೆ. ಹಾಗೆ ಡಾಕ್ಟ್ರು ಈ ಥರ ಡಯಾಲಿಸಿಸ್ ಎಷ್ಟೋ ಜನ ಮಾಡಿಸ್ಕೋತಾರೆ, ಆದರೆ ನಾವು ಟ್ರಾನ್ಸ್ಪ್ಲಾಂಟ್ ಅಂದರೆ ಆಪ್ರೇಷನ್ ಮಾಡಿಸ್ಕೊಂಡು ಇನ್ನೊಬ್ಬರಿಂದ ಕಿಡ್ನಿ ತೆಕ್ಕೊಂಡು ನಾರ್ಮಲ್ ಜೀವನವನ್ನು ಲೀಡ್ ಮಾಡ್ಬೋದು ಅಂತ ಅಡ್ವೈಸ್ ಕೊಟ್ಟರು. ಹಾಗಾಗಿ ನಾನು BGS ಹಾಸ್ಪಿಟ್ಲಲ್ಲಿ ಜೀವ ಸಾರ್ಥಕತೆ ಎಂಬ ನಮ್ಮದು ಗೌರ್ಮೆಂಟ್ ಆರ್ಗನೈಸೇಷನಲ್ಲಿ ನಾನು ರಿಜಿಸ್ಟರ್ ಮಾಡಿಕೊಂಡೆ. 2020ರಲ್ಲಿ ನನಗೆ ಕಾಲ್ ಬಂತು ಟ್ರಾನ್ಸ್ಪ್ಲಾಂಟ್ಗೆ. ಹಾಗಾಗಿ ನಾನು ಡಾಕ್ಟರ್ ಮೇಲೆ ಹಾಗೂ ದೇವ್ರ ಮೇಲೆ ಭಾರ ಹಾಕಿ ನಾನು ಹಾಸ್ಪಿಟ್ಲಿಗೆ ಹೋಗಿ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡು ಈಗ 2020ರಲ್ಲಿ ನನ್ನ ಟ್ರಾನ್ಸ್ಪ್ಲಾಂಟ್ ಆಗೋಯಿತು. ನಾನು ತುಂಬ ನಾರ್ಮಲ್ ಆಗಿ ಒಂದು ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಜೀವನ್ಮರಣದ ಅಂತಿಮ ಹೋರಾಟದಲ್ಲಿರುವ ವ್ಯಕ್ತಿಗೆ ವೈದ್ಯ ಸಾಕ್ಷಾತ್ ನಾರಾಯಣನಂತೆ ಕಾಣಬಹುದು.
ನಮ್ಮ ಗ್ರಂಥದಲ್ಲಿ ಬೇರೆ ವಿವಿಧವಾದ ದಾನಗಳಂತ ಹೇಳ್ತೀವಿ, ಭೂದಾನ, ಗೋದಾನ, ಕನ್ಯದಾನ ಅಂತ ಹೇಳ್ತೀವಿ. ಬಟ್ ಎಲ್ಲದಕ್ಕಿಂತ ದೊಡ್ಡದಾದದ್ದು ಅಂಗದಾನ. ಯಾಕೆಂದರೆ ನಮ್ಮ ಅಂಗದಾನದಿಂದ ಇನ್ನೊಬ್ಬರಿಗೆ ಜೀವ ಸಿಗುತ್ತದೆ. ಅದು ಇದಕ್ಕಿಂತ ದೊಡ್ಡ ದಾನ ಯಾವುದೂ ಇಲ್ಲ. ನಾವೆಲ್ಲರೂ ಕೇಳಿದ್ದೀವಿ ಹಾಡು, ಹಮೇ ಆನಾ ಪಡೆಗ ದುನಿಯಾ ಮೇ ದುಬಾರ ಅಂತ. ಆದರೆ ನಾವು ಅಂಗದಾನ ಮಾಡಿದ್ರೆ ಈ ಜೀವನದಲ್ಲೇ ನಮ್ಮ ಸಂಬಂಧಿಕರು ಇನ್ನೊಂದು ದಾನ, ಇನ್ನೊಂದು ಜೀವ ನೋಡ್ತಾ ಇರಬೇಕು. ಯಾಕೆಂದರೆ ನಮ್ಮ ಹೃದಯ ಇನ್ನೊಬ್ಬರಲ್ಲಿ ಬಡಿತಾ ಇದ್ದರೆ ನಮಗೆ ಯಾವಾಗಲೂ ಒಂದು ಸಮಾಧಾನ ಇರುತ್ತೆ ಮತ್ತು ನಾವು ದಾನ ಮಾಡಿದ್ದೀವಿ ನಾವು ಅಂತ ಒಂದು ದೊಡ್ಡ ಹೆಮ್ಮೆಯ ಕೆಲಸ ಮಾಡಿರ್ತೀವಿ. ದಯವಿಟ್ಟು ಅಂಗದಾನವನ್ನು ಮಾಡಿ.
ಅಂಗಾಂಗ ದಾನದ ಬಗ್ಗೆ ಇರುವ ಮಿಥ್ಯೆ ಹಾಗೂ ತಪ್ಪು ಕಲ್ಪನೆಯನ್ನು ಹೋಗಲಾಡಿಸಿ ಧಾರ್ಮಿಕ ಚೌಕಟ್ಟನ್ನು ಮೀರಿ ಮಾನವೀಯತೆಯನ್ನು ಮೆರೆಯಬೇಕು ಎಂಬ ಕರೆಯನ್ನು ಪ್ರಮುಖ ಧರ್ಮಗುರುಗಳು ಸಹ ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಈ ದೇಹ ದೇವರು ಕೊಟ್ಟಿರೋದು ಬರೀ ನಾವು ಎಂಜಾಯ್ ಮಾಡ್ಲಿಕ್ಕಾಗಲ್ಲ. ಪರೋಪಕಾರಂ ಅರ್ಥಂ ಇದಂ ಶರೀರಂ.
They have come forward as a guiding light and donated their loved ones' organs. To you, I give you my greetings and salutations.
You can donate organ, but it cannot be sell, it cannot be given for any other purpose. It should be solely to save the life of a human being.
ನಮಗೆ 13ನೇ ದಿನಕ್ಕೇ ಕಣ್ಣು ಬಂದಿರೋ ವ್ಯಕ್ತಿಗಳು, ಅವರನ್ನು ತೋರಿಸ್ಲಿಲ್ಲ, ಅವ್ರು ಬಂದು ಬಂದಿದೆ, ನಾವು ಫಂಕ್ಷನ್ ಮಾಡ್ತಾಯಿದ್ವಿ ಆವಾಗ ಬಂದಿದೆ, ಇಬ್ಬರಿಗೆ ಕಣ್ಣು ಹಾಕಿದ್ದೀವಿ ಅಂತ ಲಯನ್ಸ್ನವರು ಅದು ಬಂದು ಸರ್ಟಿಫಿಕೇಟ್ ಕೊಟ್ಟರು. ಅದೆಲ್ಲ ಒಂದು ಲೋಕೇಶ್ ಅವರೆಲ್ಲೂ ಈಗಲೂ ಅಷ್ಟೇ, ನಮಗೆ ಲೋಕೇಶ್ ಅವರು ಎಲ್ಲೂ ಹೋಗಿಲ್ಲ. ಅವ್ರದ್ದು ಎಷ್ಟು ಜನಕ್ಕೆ ಉಪಯೋಗ ಆಗಿದೆ, ಒಬ್ರಿಗೆ ಇಬ್ಬರಿಗೆ ಅಲ್ವಾ, ಅವರೊಬ್ಬರೇ ಇದ್ದರೆ ನಮಗೆ ಮಾತ್ರ ಉಪಯೋಗ ಆಗ್ತಾಯಿದ್ರು. ಆದರೆ ಅವ್ರು ಇವಾಗ ಎಷ್ಟು ಜನಕ್ಕೆ ಉಪಯೋಗ ಆಗಿದ್ದಾರೆ, ಅವರೆಲ್ಲೂ ಹೋಗಿಲ್ಲ ಅಂತ ಅಂದ್ಬಿಟ್ಟು ನನಗಂತೂ ನಮ್ಮ ಮನೇಲಿ ಯಾರೂ ಅವ್ರು ಸತ್ತೋಗಿದ್ದಾರೆ, ಅವರಿಲ್ಲ ನಮ್ಮ ಜೊತೆ ಅಂತ ಒಂದು ದಿನಕ್ಕೂ ನಮ್ಗೆ ಅನಿಸಿಲ್ಲ. ಮಾನವ ಜನ್ಮ ದೊಡ್ಡದು ಅಂತಾರೆ, ಅದನ್ನು ಹಾಳು ಮಾಡದೆ ನಮ್ಮ ದುಃಖದಲ್ಲಿ ಬೇರೆಯವರ ನಗುವಿಗೋಸ್ಕರ ಅಂಗಾಂಗ ದಾನ ಮಾಡಿ.
ಪುನರ್ಜನ್ಮಕ್ಕೆ ಒಂದು ಹೊಸ ಅರ್ಥ ಸಿಕ್ಕಿದೆ. ನಾವು ಹೋದ್ಮೇಲೂ ಮತ್ತೆ ಬದುಕಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಹೇಗೆ ಅಂತ ಕೇಳ್ತೀರಾ? ನಮ್ಮ ಅಂಗಾಂಗಗಳನ್ನ ದಾನ ಮಾಡೋದ್ರ ಮೂಲಕ. ಒಂದು ದೇಹದ ಅಂಗಾಂಗಗಳನ್ನ ದಾನ ಮಾಡಿದ್ರೆ 5-6 ಜೀವಗಳಿಗೆ ಬೆಳಕಾಗಿ ಮತ್ತೆ ಅವ್ರ ಮೂಲಕ ನಾವು ಬದುಕಿ ಬರ್ಬೋದು. ಹಾಗಾಗಿ ಆರ್ಗನ್ ಡೊನೇಷನ್ ಬಗ್ಗೆ ಯೋಚನೆ ಮಾಡಿ, ಜೀವಗಳನ್ನ ಉಳಿಸಿ.
ಅಂಗಾಂಗ ಕಸಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಪ್ರಚಲಿತದಲ್ಲಿರುವ ವೈದ್ಯಲೋಕದ ವಿಸ್ಮಯ. ಅಂಗವೈಫಲ್ಯದಿಂದ ಬಳಲುತ್ತಿರುವವರಿಗೆ ಅಂಗಾಂಗ ಕಸಿ ಮಾಡುವುದರ ಮೂಲಕ ಜೀವನದ ಉಡುಗೊರೆ ಕೊಡಬಹುದು. ಅಂಗಾಂಗ ದಾನದ ಮೂಲಕ ನಾವು ಮತ್ತೊಬ್ಬರ ಬಾಳಿಗೆ ಬೆಳಕಾಗೋಣ.
25,000 ಜನಕ್ಕೆ ಲಿವರ್ ಟ್ರಾನ್ಸ್ಪ್ಲಾಂಟ್ನ ಅಗತ್ಯತೆ ಇದೆ. ಹಾಗೂ ಅವರು ತಮ್ಮ ಜೀವವನ್ನು ಕೈಯಲ್ಲಿಟ್ಕೊಂಡು ವೆಯ್ಟ್ ಮಾಡ್ತಿರ್ತಾರೆ ಆರ್ಗನ್ಸ್ಗೋಸ್ಕರ. ಅದರಿಂದ ಈಗ ಯಾರಾದರೂ ತೀರಿ ಹೋದ ಸಂದರ್ಭದಲ್ಲಿ ಅದು ತುಂಬ ನೋವಿನ ಸಂಗತಿ, ತುಂಬ ದುಃಖದ ಸಂದರ್ಭ ಅದು. ಆದರೂ ಸಹ ಒಂದು ಅದರಲ್ಲಿ ಅಂಥ ನೋವಿನ ಸಂದರ್ಭದಲ್ಲೂ ಸಹ ಅಂಗಾಂಗ ದಾನ ಮಾಡೋದ್ರ ಮೂಲಕ ಎಲ್ಲೋ ಒಂದು ಅವರ ಜೀವನದ ಒಂದು ಸಾರ್ಥಕತೆಯನ್ನು ಕಾಣ್ಬೋದು ಅಂತ ನನ್ನ ಅಭಿಪ್ರಾಯ. ಅದರಿಂದ ಇನ್ನೊಬ್ಬರು ಜೀವ ಉಳಿಸ್ಬೋದು. ಈಗ ಆಲ್ರೆಡಿ ನಾನು ಒಬ್ಬರು ನಮ್ಮ ಪೇಷಂಟ್ದು ನಿಮ್ಗೆ ತೋರಿಸಿದ್ದೀವಿ. ಅವ್ರಿಗೆ ಯಾರಾದರೂ ಒಬ್ಬರು ಅಂಗದಾನ ಮಾಡದಿರ ಇದ್ದಿದ್ರೆ ಇವತ್ತು ಅವರು ನಮ್ಮೊಂದಿಗೆ ಜೀವಂತವಾಗಿರ್ತಾ ಇರಲಿಲ್ಲ. ಇವತ್ತು ಅವರು ಖುಷಿಯಾಗಿ ಅವರ ಹೆಲ್ದಿಯಾಗಿ ಅವ್ರ ಜೀವನ ನಡೆಸ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲರೂ ಸಾಧ್ಯವಾದಷ್ಟು ಅಂಗಾಂಗ ದಾನಕ್ಕಾಗಿ ಮುಂದೆ ಬನ್ನಿ, ಅಂಗಾಂಗ ದಾನಕ್ಕಾಗಿ ನೋಂದಾಯಿಸ್ಕೊಳ್ಳಿ, ಅಂಗಾಂಗ ದಾನ ಮಾಡೋಣ ಹಾಗೂ ಜೀವಗಳನ್ನು ಉಳಿಸೋಣ.
ದೀಪದಿಂದ ದೀಪ ಬೆಳಗುವ ಹಾಗೆ ಜೀವದಿಂದ ಜೀವನ ಅರಳಲಿ. ನೋವಿನಲ್ಲೂ ಸಾರ್ಥಕ್ಯ ಸಾಧಿಸಿ ಬದುಕಿಗೊಂದು ಅರ್ಥ ಸಿಗಲಿ.